ಹೆಲಿಕ್ಯಾಪ್ಟರ್ ವೇಗದಲ್ಲಿ ಓಡಿದ ಬಾಳು ಹಜಾರೆ ಜೋಡೆತ್ತುಗಳು, ಸ್ಪರ್ಧಿಗಳಿಗೆ ಶ್ರೀಮಂತ ಪಾಟೀಲರಿಂದ ಹದಿನೈದು ಲಕ್ಷ ಬಹುಮಾನ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಚಂದ್ರಪ್ಪವಾಡಿ ಗ್ರಾಮದಲ್ಲಿ ಎಲ್ಲಿ ನೋಡಿದರೂ ಜನವೋ ಜನ, ಖುಷಿಯಿಂದ ಕೇಕೆ ಹಾಕಿ ಉತ್ಸಾಹದಿಂದ ಲಕ್ಷಾಂತರ ಜನ ಕುಣಿದು ಕುಪ್ಪಳಿಸುತ್ತಿರುವ ದೃಶ್ಯ ಮಾಜಿ ಸಚಿವ ಶ್ರೀಮಂತ ಪಾಟೀಲರ ಎಪ್ಪತ್ತನೇ ಜನ್ಮದಿನದ ಅಂಗವಾಗಿ ನಾನಾ ಸ್ಪರ್ಧೆಗೆ ಹದಿನೈದು ಲಕ್ಷ ರೂಪಾಯಿ ಬಹುಮಾನ ವಿಶೇಷವಾಗಿತ್ತು. ಸ್ಪರ್ಧೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರದ ಗಡಿ ಭಾಗದಿಂದ ನೂರ ನಲವತ್ತು ಚಕ್ಕಡಿ ಗಾಡಿ ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಕುದುರೆ ಗಾಡಿಗಳು ಭಾಗವಹಿಸಿದ್ದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಶಿರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಳು ಹಜಾರೆ ಹೆಲಿಕಾಪ್ಟರ್ ಬೈಜಾಗೆ ಪಡೆದುಕೊಳ್ಳುವ ಮೂಲಕ ಸ್ಪರ್ಧೆಗೆ ಮತ್ತಷ್ಟು ಉತ್ಸಾಹ ತುಂಬಿದರು. ಪ್ರಥಮ ಬಹುಮಾನ ಪಡೆದುಕೊಂಡ ಬಾಳು ಹಜಾರೆ ಮಾತನಾಡಿ, ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡುವ ಉದ್ದೇಶದಿಂದ ಎತ್ತಿನ ಗಾಡಿ ಷರತ್ತು ಆಯೋಜಿಸಿದ್ದು, ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ ಸ್ಪರ್ಧಾಳುಗೆ ಎರಡು ಬುಲೆಟ್ ವಾಹನ, ದ್ವಿತೀಯ ಸ್ಥಾನ ಪಡೆದುಕೊಂಡವರಿಗೆ ಎರಡು ಹೀರೋ ಹೋಂಡಾ ಶೈನ್ ವಾಹನಗಳು ಮತ್ತು ಮೂರನೇ ಸ್ಥಾನ ಪಡೆದುಕೊಂಡವರಿಗೆ ಎರಡು ಎಚ್ಎಫ್ ಡಿಲೆಕ್ಸ್ ವಾಹನಗಳ ಜೊತೆಗೆ ನಗದು ಬಹುಮಾನಗಳನ್ನು ಸಹ ನೀಡಿ ಪ್ರೋತ್ಸಾಹಿಸಿದರು.
ಮಾಜಿ ಮಂತ್ರಿ ಶ್ರೀಮಂತ ಪಾಟೀಲ್ यांच्या वाढदिवसानिमित्त भव्य अशी बैलगाडी शर्यत भरवण्यात आलेली आहे. शिवनेरी किताब हे बैलगाडी शर्यत लाखो संख्येच्या लाखो संख्येच्या उपस्थितीत अगदी व्यवस्थित पार पडण्यात आलेले आहे. तरी सर्व बैलगाडी चालक, मालक व बैलगाडी शौकीनांचं मी मनापासून आभार मानतो. आणि तसंच प्रेस रिपोर्टर व मी पहिला सुरुवात म्हणजे मी तात्यांचा आभार मानतो. या शेतकऱ्यांचं सगळ्यांचं म्हणणं होतं की आपल्या भागात एक मोठी बैलगाडी शर्यत भरवावी आणि ती तात्यांना आमच्या सगळ्यांची म्हणणं मान्य करून तात्याने चालते भरवूया म्हणून दो पहिले प्राईज दोन बुलेट, दुसरी प्राईज दोन शाईन गाडी आणि तिसरे प्राईज दोन एच एफ डिलक्स असं तात्याने ते पण कसं पाच टक्के प्रवेश फी घेऊन असं मोठ्या प्रमाणात ही भव्य बैलगाडी शर्यत पार पडलेली आहे.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದಾದಾ ಶಿಂದೆ ಮಾತನಾಡಿ, ಮಾಜಿ ಸಚಿವ ಶ್ರೀಮಂತ ಪಾಟೀಲರು ಇಂತಹ ಗ್ರಾಮೀಣ ಕ್ರೀಡೆಗಳನ್ನು ಆಯೋಜಿಸುವ ಮೂಲಕ ಪ್ರೋತ್ಸಾಹಿಸುತ್ತಿದ್ದಾರೆ ಎಂದ ಅವರು, ಷರತ್ನಲ್ಲಿ ಸೋಲಾಪುರ, ಸಾಂಗ್ಲಿ, ಕೊಲ್ಲಾಪುರ ಸೇರಿದಂತೆ ಅನೇಕ ಜಿಲ್ಲೆಗಳಿಂದ ಭಾಗವಹಿಸಿದ್ದರು ಎಂದು ಹೇಳಿದರು.
ಮಂತ್ರಿ ಶ್ರೀಮಂತ ಪಾಟೀಲ್ ಅವರ ಹುಟ್ಟಹಬ್ಬ ಸಲುವಾಗಿ ಇವತ್ತ ನಮ್ಮ ಚಂದ್ರಪೋಡಿ ಪಟ್ಟ ಮ್ಯಾಗ ಇವತ್ತು ದೊಡ್ಡ ಪ್ರಮಾಣದಾಗ ಒಂದು ಶರ್ಯತಿ ಆಯೋಜನೆ ನಮ್ಮ ತಾತೆಯವರು ಮಾಡಿದ್ರು. ಅದಕ್ಕೆ ಏನೈತಿ, ಎಲ್ಲ ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಕಡೆ ಎಲ್ಲ ಹಳ್ಳಿಯಿಂದ ಎಲ್ಲ ಜನ ಭರವಸದಿಂದ ಎಲ್ಲ ಲಾಖೋ ಸಂಖ್ಯೆಯಲ್ಲಿ ಇಲ್ಲಿ ಜನಗಳು ಬ- ಎಲ್ಲ ಬಂದರು. ಎತ್ತುಗಳು ಗಾಡಿಯವರು ಎಲ್ಲ ಎಲ್ಲ ಊರಿಂದ, ಎಲ್ಲ ಭಾಗದ, ಮಹಾರಾಷ್ಟ್ರ, ಕೊಲ್ಲಾಪುರ, ಸೊಲ್ಲಾಪುರ, athani, Belagavi ಎಲ್ಲ ಈ ಸೈಡ್ದಿಂದ ಎಲ್ಲ ಜನ ಬಂದು ನಮ್ಮ ಈ ಈ ಇದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ, ತಾತ್ಯವರು ಮಾಡಿದ ಕಾರ್ಯಕ್ರಮಕ್ಕೆ ಭಾಳ ಎಲ್ಲರೂ ಸಪೋರ್ಟ್ ಮಾಡ್ರು. ಮತ್ತು ಕಮಿಟಿ ಅವರು ಭಾಳ ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡಿಕೊಂಡು ಒಂದು ಸುಸೂತ್ರಿತ ಬಾಳುದಾದ ಹಜಾರೆ ಇವ್ರ ನೇತೃತ್ವದಾಗ ಇದು ಮೈದಾನ, ಈ ಇಂಥ ಮೈದಾನ ಎಲ್ಲೇ ಆಗಿಲ್ಲ. ಆ ಟೈಪ್ ಅವರ ಭಾಳ ವ್ಯವಸ್ಥೆದಿಂದ ಅವರು ಎಲ್ಲ ಹ್ಯಾಂಡಲ್ ಮಾಡಿಕೊಂಡು ನಮ್ಮ ಎಲ್ಲರ ಜನರಿಗೆ ಒಂದು ಈ ಭಾಗದ ಮತ್ತು ಇನ್ನೂ ಒಂದು ಶ್ರೀಮಂತ ತಾತ್ಯವ್ರ ಬದಲು ಹೇಳೋದಂದ್ರೆ, ನಮ್ಮ ತಾತ್ಯವ್ರ ಇಟ್ಟು ದೊಡ್ಡ ಪ್ರಮಾಣ ಈ ಜನ ಇದು ಹಳ್ಳಿ ಭಾಗದಾಗ ಕೊಡ್ಸೋದಂದ್ರೆ ಈಗೇನೈತಿ, ಯಾಕಂದ್ರೆ ರೈತರು ಬಾಂಧವ್ರಿಗೆ ಎಲ್ಲಾರ್ದ ಹೆಮ್ಮೆ ವಿಷಯ ಅಂದ ಈ ಭಾಗದಾಗ ಈ ದೊಡ್ಡ ಬಯಲ್ಗಾಡಿ ಶರ್ಯತಿ ಮಾಡೋರಂದ್ರೆ ಫಸ್ಟ್ ಸಲ ನಮ್ಮ ತಾತ್ಯವರು ಈ ಭಾಗದಾಗ ಮಾಡಿದಾರು. ಇದು ಹಂಗೆ ಅವರು ಮುಂದೆ ಮಾಡ್ಕೊತ ಹೋಗ್ಲಿ. ಅವ್ರಿಗೆ ಹುಟ್ಟ ಹಬ್ಬದ ಶುಭಾಶಯಗಳು ಕೊಟ್ಟ ನಾ ಎರಡು ಮಾತು.
ಗ್ರಾಮ ಪಂಚಾಯತ್ ಸದಸ್ಯ ಬೀರಪ್ಪ ಉಘಾರಿ ಮಾತನಾಡಿ, ಶಿರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾಳು ಹಜಾರೆ ನೇತೃತ್ವದಲ್ಲಿ ನಡೆದ ಎತ್ತಿನ ಗಾಡಿ ಷರತ್ತು ಯಶಸ್ವಿಯಾಗಿದೆ ಎಂದ ಅವರು, ಮಾಜಿ ಸಚಿವ ಶ್ರೀಮಂತ ಪಾಟೀಲರು ಇಂತಹ ಸ್ಪರ್ಧೆಗಳನ್ನು ಆಯೋಜಿಸಿರುವುದು ಅಭಿನಂದನಾರ್ಹ ಎಂದು.
ಸಮಾಧಾನ ಒಟ್ಟು ಕಾಣ್ತೇನೆ.
ಇವತ್ತಿನ ವಿಶೇಷ ಏನ ಏನಂದ್ರೆ ಇವತ್ತು ಶ್ರೀಮಂತತೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಭವ್ಯವಾದ ಷರತ್ತಿನ ಗಾಡಿಯನ್ನು ಆಯೋಜಿಸಿತ್ತು. ಆದ ಕಾರಣ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಎಲ್ಲ ಭಾಗದಿಂದ ಎತ್ತುಗಳು ಬಂದು ಇದು ಅಚ್ಚುಕಟ್ಟಾಗಿ ಈ ಮೈದಾನವನ್ನು ಎಲ್ಲ ನಡೆಸಿಕೊಂಡಂಥ ಎಲ್ಲ ನಮ್ಮ ಕಮಿಟಿಯವರಿಗೆ ಹಾಗೂ ಸುತ್ತಮುತ್ತಿನ ಹಳ್ಳಿಯವರಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇದೇ ಪ್ರಕಾರ ಈ ಮೈದಾನ ನಡೆದ ನೋಡಿ ಈ ಪ್ರತಿ ವರ್ಷವೂ ಈ ಭವ್ಯವಾದ ಷರತ್ತನ್ನು ಆಯೋಜಿಸಬೇಕಂತೂ ಎಲ್ಲರೂ ಬೇಡಿಕೆಯಾಗಿದೆ. ಆದ ಕಾರಣ ಪ್ರತಿ ವರ್ಷವೂ ಈ ಈ ಥರ ಮೈದಾನವನ್ನು ನಡೆಸಿಕೊಡುತ್ತೇವೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಇಷ್ಟ. ಈ ಭವ್ಯವಾದ ಷರತ್ತಿಗೆ ಶಿವನೇರಿ ಕಾರ್ಖಾನೆ ವತಿಯಿಂದ ಎರಡು ಬುಲೆಟ್ ಹಾಗೂ ಎರಡು ಶೈನ್ ಹಾಗೂ ಎರಡು ಎಚ್ ಎಫ್.
ಬಿಜೆಪಿ ಮುಖಂಡ ಅಭಯ ಅಕ್ಕಿವಾಟಿ, ಮತ್ತೋರ್ವ ಮುಖ್ಯ ಅತಿಥಿ ನಾಗನೂರು ಪಿಎ ಗ್ರಾಮದ ಬಸಗೊಂಡ ಪಾಟೀಲ ಮಾತನಾಡಿ, ಒಂದೂವರೆ ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸೇರಿದ್ದ ಕಾರ್ಯಕ್ರಮದಲ್ಲಿ Athani ಶುಗರ್ಸ್ ಯೋಗೇಶ್ ಪಾಟೀಲ, ಡಬಲ್ ಕೇಸರಿ ಪೈಲ್ವಾನ್ ಚಂದ್ರಹಾರ ಪಾಟೀಲ, ಅಪ್ಪ ಹಜಾರಿ, ದಾದಾ ಶಿಂದೆ, ದಾದಾ ಪಾಟೀಲ, ಧುರೀಣರಾದ ಶಿವಾನಂದ ಪಾಟೀಲ, ನಾನಾ ಸಾಹೇಬ್ ಅವತಾಡಿ, ಈಶ್ವರ ಕುಂಬಾರಿ, ಡಿಕೆ ಪವಾರ್, ರವಿ ನಾಗೊಳ್ಳ, ನಾನಾ ಸಾಬ್ ಅವತಾಡೆ, ಸಿದ್ದು ಪಾಟೀಲ, ಅಪ್ಪ ಸಾಹೇಬ್ ಮಳಮಳಸಿ, ಆರ್ಎಂ ಪಾಟೀಲ, ಪ್ರವೀಣ್ ಗುರುವ, ರಮೇಶ್ ನಾನಾಖೋ, ಸುನಿಲ್ ಕಾಂಡೇಕರ, ಧರಪ್ಪ ಹೊನ್ನಗೋಳ ಸೇರಿದಂತೆ ಅನೇಕರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. Satish Koli, news fast, Chikkodi.